ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂಗಳ ಮನೆಯಲ್ಲಿ ಪ್ರತಿದಿನವೂ ಬೆಳಗ್ಗೆ ಸಂಜೆ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚೋದು ಒಂದು ನಿಯಮ. ಅದರಲ್ಲೂ ಹಬ್ಬ ಹರಿದಿನಗಳಂತಹ ಒಂದು ವಿಶೇಷ ಸಂದರ್ಭಗಳಲ್ಲಿ ಒಂದಕ್ಕಿಂತ ಹೆಚ್ಚು ದೀಪಗಳನ್ನು ಬೆಳಗ್ತೀವಿ. ಹಾಗೆ ವಿಶೇಷ ದಿನಗಳಲ್ಲಿ ಬೆಳ್ಳಿ ದೀಪಗಳನ್ನು ಕೂಡ ಹಚ್ಚಲಾಗುತ್ತದೆ. ಸಾಮಾನ್ಯವಾಗಿ ಕೆಲವರ ಮನೆಯಲ್ಲಿ ಪ್ರತಿದಿನವೂ ಒಂದು ಕಾಮಾಕ್ಷಿ ದೀಪವನ್ನು ಕೂಡ ಹಚ್ಚುತ್ತಾರೆ. ಹಾಗಿದ್ರೆ ಈ ಕಾಮಾಕ್ಷಿ ದೀಪ ಅಂದರೆ ಏನು? ಕಾಮಾಕ್ಷಿ ದೀಪದಲ್ಲಿರುವ ಕಾಮಾಕ್ಷಿ ದೇವಿ ಯಾರು? ಹಾಗೆ ಅದರ ಒಂದು ವೈಶಿಷ್ಟ್ಯವೇನು? ಹಾಗೆ ಯಾವ ಸಮಯದಲ್ಲಿ ಒಂದು ದೀಪವನ್ನು ಹಚ್ಚಬೇಕು? ಹಾಗೆ ಯಾವ ದಿನ ಕಾಮಾಕ್ಷಿ ದೀಪವನ್ನು ಮನೆಗೆ ತರಬೇಕು? ಇದೆಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ದೀಪವು ಬೆಳಕನ್ನು ಸಂಕೇತಿಸುತ್ತೆ. ದೀಪ ಆತ್ಮ ಮಾತ್ರ ಅಲ್ಲ, ಪರಮಾತ್ಮನ ಒಂದು ಚಿತ್ರಣ ಅಂತಲೇ ಹೇಳಬಹುದು. ಆದ್ದರಿಂದ ಪೂಜೆ ಮಾಡುವ ಮೊದಲು ನಾವು ದೀಪವನ್ನು ಬೆಳಗಿಸ್ತೇವೆ. ದೇವರನ್ನು ಪೂಜಿಸುವ ಮೊದಲು ಆ ದೇವರ ಪ್ರತಿರೂಪವಾದಂತಹ ದೀಪವನ್ನು ಪೂಜಿಸುತ್ತೇವೆ. ಷೋಡಶೋಪಚಾರ ಪೂಜೆಗಳಲ್ಲಿ ಇದು ಬಹಳ ಮುಖ್ಯವೂ ಕೂಡ ಆಗಿದೆ. ದೇವರಿಗೆ ಮಣ್ಣಿನ ದೀಪ ಹಚ್ಚೋದು ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಕೆಲವರು ಒಂದೇ ಒಂದು ಕಾಮಾಕ್ಷಿ ದೀಪವನ್ನು ಕೂಡ ಮನೆಯಲ್ಲಿ ತಪ್ಪದೆ ಒಂದು ಹಚ್ಚುತ್ತಾರೆ. ಅವರು ಒಂದು ಅದರ ಒಂದು ಪದ್ಧತಿಯು ಕೂಡ ಕೆಲವರಲ್ಲಿ ಇರುತ್ತೆ. ಇಂತಹ ಒಂದು ಕಾಮಾಕ್ಷಿ ದೀಪ ಹೇಗೆ ಇರುತ್ತೆ ಅಂತ ಮೊದಲು ತಿಳಿಯೋಣ ಬನ್ನಿ. ಕಾಮಾಕ್ಷಿ ದೀಪದ ಮೇಲೆ ದೇವಿಯು ಕಬ್ಬಿನ ಜಲ್ಲೆಯನ್ನು ಹಿಡಿದು ಕುಳಿತಿರುವಂತಹ ಚಿತ್ರವಿರುತ್ತೆ. ಇದನ್ನು ಕಾಮಾಕ್ಷಿ ದೀಪ ಅಂತೇವೆ. ಇನ್ನು ದೇವಿಯ ಅಕ್ಕಪಕ್ಕ ಎರಡು ಆನೆಗಳಿದ್ದರೆ ಅದನ್ನು ಗಜಲಕ್ಷ್ಮಿ ದೀಪ ಅಂತ ಕರಿತೀವಿ. ಇನ್ನು ದೀಪದಲ್ಲಿ 8 ಲಕ್ಷ್ಮಿಯರು ಇರುವಂತಹ ದೀಪವನ್ನು ಅಷ್ಟಲಕ್ಷ್ಮಿ ದೀಪ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಕೆಲವರು ತಿಳಿಯದೇನೆ ಗಜಲಕ್ಷ್ಮಿ ದೇವಿಯ ಒಂದು ದೀಪವನ್ನೇ ಕಾಮಾಕ್ಷಿ ದೀಪ ಅಂತ ಹೇಳಿ ಹಚ್ಚುತ್ತಾರೆ. ಹಾಗಾಗಿ ಕಾಮಾಕ್ಷಿ ದೀಪ ಅಂದರೆ ಕಬ್ಬಿನ ಜಲ್ಲೆ ಹಿಡಿದಿರುವಂತಹ ದೇವಿಯ ಒಂದು ದೀಪ ಆಗಿದೆ. ಹಾಗಿದ್ರೆ ಕಾಮಾಕ್ಷಿ ದೀಪ ಅಂದರೆ ಏನು ಅಂತ ನಿಮಗೆ ಗೊತ್ತಾಯಿತು. ಈಗ ಕಾಮಾಕ್ಷಿ ದೀಪದಲ್ಲಿರುವಂತಹ ಕಾಮಾಕ್ಷಿ ದೇವಿ ಯಾರು ಅಂತ ತಿಳಿಯೋಣ ಬನ್ನಿ. ಕಾಮಾಕ್ಷಿ ದೇವಿ ಯಾರು ಅಂದರೆ ಅಷ್ಟಾದಶ ಒಂದು ಶಕ್ತಿಪೀಠಗಳಲ್ಲಿ ಕಂಚಿ ಕ್ಷೇತ್ರವೂ ಕೂಡ ಒಂದು. ಹಾಗಾಗಿ ಆ ಕಂಚಿ ಕ್ಷೇತ್ರದಲ್ಲಿ ನೆಲೆಗೊಂಡಿರುವಂತಹ ಒಂದು ದೇವಿಯೇ ಕಾಮಾಕ್ಷಿ ದೇವಿ. ಕಾಮಾಕ್ಷಿ ಜಗನ್ಮಾತೆ ಪಾರ್ವತಿಯ ರೂಪ ಆಗಿದೆ. ಶಿವನನ್ನು ಕುರಿತು ಒಂದು ತಪಸ್ಸನ್ನು ಮಾಡುವಾಗ ಕಾಮಾಕ್ಷಿ ಅವನನ್ನು ಒಲಿಸಿಕೊಂಡು ಪರಶಿವನ ಕೈಯನ್ನು ಹಿಡಿತಾಳೆ.
ಕಾ ಅಂದರೆ ಬ್ರಹ್ಮಶಕ್ತಿಯಾಗಿರುವಂತಹ ಸರಸ್ವತಿ, ಮಾ ಎಂದರೆ ವಿಷ್ಣು ಶಕ್ತಿಯಾಗಿರುವಂತಹ ಲಕ್ಷ್ಮಿ, ಅಕ್ಷಿ ಎಂದರೆ ಕಣ್ಣುಗಳು. ಅಂದರೆ ಇದು ಕಾಮಾಕ್ಷಿ ದೇವಿ ಒಂದು ಪಾರ್ವತಿಯ ರೂಪ ಮತ್ತು ಹೆಸರಲ್ಲೇ ಹೇಳುವಂತೆ ಸರಸ್ವತಿ ದೇವಿಯು ಹಾಗೆ ಲಕ್ಷ್ಮೀ ದೇವಿಯು ಕೂಡ ಇದ್ದಾಳೆ. ಹಾಗಾಗಿ ಕಾಮಾಕ್ಷಿ ದೇವಿಯು ಸರ್ವ ದೇವತೆಗಳಿಗೆ ಶಕ್ತಿಯನ್ನು ಕೊಡುತ್ತಾಳೆ ಅಂತ ಪುರಾಣಗಳು ಕೂಡ ಹೇಳುತ್ತೆ. ಆದ್ದರಿಂದ ಇತರ ಎಲ್ಲ ದೇವಾಲಯಗಳಿಗಿಂತ ಕಾಮಾಕ್ಷಿ ದೇವಸ್ಥಾನವನ್ನು ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲೇ ತೆಗೆಯಲಾಗುತ್ತೆ. ಅದೇ ರೀತಿ ಎಲ್ಲ ದೇವಸ್ಥಾನಗಳ ಬಾಗಿಲು ಮುಚ್ಚಿದ ನಂತರವಷ್ಟೇ ಕಾಮಾಕ್ಷಿ ದೇವಾಲಯದ ಬಾಗಿಲನ್ನು ಕೂಡ ಮುಚ್ಚಲಾಗುತ್ತದೆ. ಹಾಗಾಗಿ ಕಾಮಾಕ್ಷಿ ದೇವಿಯು ಸರ್ವ ದೇವತೆಗಳಿಗೂ ಕೂಡ ಶಕ್ತಿಯನ್ನು ಕೊಡುವಂತಹ ದೇವಿ. ಹಾಗಾಗಿ ನಾವು ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿಟ್ಟು ಪೂಜಿಸೋದ್ರಿಂದ ಸಕಲ ದೇವತೆಗಳ ಒಂದು ಅನುಗ್ರಹ ನಮಗೆ ದೊರಕುತ್ತೆ. ಸಾಮಾನ್ಯವಾಗಿ ನಮ್ಮ ಒಂದು ಆತ್ಮೀಯರಿರ್ಬೋದು ಅಥವಾ ನಮ್ಮ ಸಂಬಂಧಿಕರಿರ್ಬೋದು ಅಥವಾ ನಮ್ಮ ಹಿರಿಯರು ಅಥವಾ ನಮ್ಮ ಪರಂಪರೆಯಾಗಿ ಬಂದಂತಹ ಕಾಮಾಕ್ಷಿ ದೀಪವನ್ನು ನಾವು ಹಚ್ಚಿದ್ರೆ ಬಹಳ ಒಳ್ಳೆಯದು. ಅಂದರೆ ತಲತಲಾಂತರಕ್ಕೂ ಬಂದಿರುವಂತಹ ಒಂದು ಪದ್ಧತಿ ಏನಿರುತ್ತೆ, ನಮ್ಮ ವಂಶ ಒಂದು ಬೆಳಗಲು ಇದು ಅತ್ಯಂತ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಆದರೆ ಯಾರು ಕೂಡ ಒಂದು ಉಡುಗೊರೆಯಾಗಿ ಸಾಮಾನ್ಯವಾಗಿ ಕೊಡಲ್ಲ. ಆದರೆ ನಾವು ಈ ದೀಪವನ್ನು ಇದರ ಪ್ರಾಮುಖ್ಯತೆಯನ್ನು ತಿಳಿದುಕೊಂಡು ಒಳ್ಳೆಯ ರೀತಿಯಲ್ಲಿ ನಾವು ಮನೆಗೆ ತಂದು ಒಂದು ಶುದ್ಧವನ್ನು ಮಾಡಿ, ಹಾಗೆ ಆ ವಾರಗಳಲ್ಲಾಗಿರ್ಬೋದು ಒಂದು ವಿಶೇಷ ದಿನಗಳಲ್ಲಿ ನಾವು ಇದನ್ನು ಒಂದು ಪೂಜೆಯನ್ನು ಅಥವಾ ಈ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಶುಭವು ಉಂಟಾಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಈಗ ಕಾಮಾಕ್ಷಿ ದೀಪವನ್ನು ಯಾವ ದಿನಗಳಲ್ಲಿ ತಂದರೆ ಒಳ್ಳೆಯದು ಅಂದರೆ ಏಕಾದಶಿ ಹಾಗೆ ಪಂಚಮಿ ತಿಥಿಯಲ್ಲಿ ಖರೀದಿಸಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತೀವಿ. ಮತ್ತು ದಿನ ಯಾವ ದಿನ ಒಂದು ಚೆನ್ನಾಗಿದೆ ಅಂದರೆ ಗುರುವಾರ ಹಾಗೂ ಶುಕ್ರವಾರ ತಂದರೆ ಇದು ಕಾಮಾಕ್ಷಿ ದೀಪ ಬಹಳ ಒಳ್ಳೆಯದು. ಇನ್ನು ಈ ದೀಪವನ್ನು ಯಾವಾಗ ಒಂದು ಸಮಯವನ್ನು ನೋಡಿದ್ರೆ ಸಾಮಾನ್ಯವಾಗಿ ಬೆಳಗ್ಗೆ 5 ಗಂಟೆಯಿಂದ 8 ಗಂಟೆ, ಅಂದರೆ ಬೆಳಗ್ಗೆ 8 ಗಂಟೆಯ ಒಳಗಾಗಿ ಈ ದೀಪವನ್ನು ಹಚ್ಚಬೇಕು. ಇದು ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ 6 ಗಂಟೆಯಿಂದ 7:30 ಒಳಗಾಗಿ ಒಂದು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬಹುದು. ಸಾಮಾನ್ಯವಾಗಿ ಈ ಕಾಮಾಕ್ಷಿ ದೀಪಕ್ಕೆ ಶ್ರೀಗಂಧ ಹಾಗೆ ಅರಿಶಿನ, ಕುಂಕುಮ ಮತ್ತು ಕೆಂಪು ಹೂಗಳು ಅಥವಾ ಬಿಳಿಯ ಬಣ್ಣ ಅಥವಾ ಒಂದು ಪರಿಮಳಯುಕ್ತವಾದಂತಹ ಹೂವುಗಳನ್ನು ತಂದು ಪೂಜೆಯನ್ನು ಮಾಡಿ ದೀಪಕ್ಕೆ ಒಂದು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಮನೆಗೆ ಸಮೃದ್ಧಿ, ಸಂತೋಷ ಹಾಗೆ ಒಂದು ಹಣಕಾಸು ವ್ಯವಹಾರದಲ್ಲಾಗಿರಬಹುದು, ನಮ್ಮ ಅಥವಾ ನಮ್ಮ ವಂಶ ಒಂದು ವೃದ್ಧಿಯಾಗೋಕೆ ಈ ಕಾಮಾಕ್ಷಿ ದೀಪ ಬಹಳ ಸಹಾಯ ಮಾಡುತ್ತೆ. ಹಾಗೆ ಈ ಕಾಮಾಕ್ಷಿ ದೀಪವನ್ನು ಒಂದು ಪೂಜೆಯನ್ನು ಮಾಡಿ ನಾವು ಮೊದಲು ಒಂದು ತಂದಾಗ ಶುದ್ಧ ಮಾಡಿ ಇದನ್ನು ಮನೇಲಿ ಇಡಬೇಕು. ನಾನು ಆಗಲೇ ನನ್ನ ಹೇಗೆ ಒಂದು ಸಾಮಗ್ರಿಗಳನ್ನು ನೀವು ಚಿನ್ನ ಆಗಿರಬಹುದು, ಬೆಳ್ಳಿ ಆಗಿರ್ಬೋದು, ಒಂದು ವಸ್ತುಗಳನ್ನು ತಂದರೆ ಹೇಗೆ ಶುದ್ಧ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಅಂದರೆ ಅರಿಶಿನ, ಗಂಗಾಜಲ ಹಾಗೂ ಹಾಲು ಈ ಮೂರನ್ನು ಹಾಕಿ ತೊಳೆದು ಶುದ್ಧವನ್ನು ಮಾಡಿ ನೀವು ದೇವರ ಮನೆಯಲ್ಲಿ ಇಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಗಂಗಾಜಲ ಸಿಗಲಿಲ್ಲ ಅಂದರೆ ಒಂದು ಗೋಮೂತ್ರವನ್ನು ಕೂಡ ಹಾಕಿ ಶುದ್ಧವನ್ನು ಮಾಡಿ ಇಡಬೇಕು. ಹಾಗೆ ಯಾವುದೇ ಒಂದು ವಸ್ತುಗಳನ್ನು ದೇವರ ಮನೆಯಲ್ಲಿ ಹೊಸದೇ ಆಗಿದ್ರೂ ಕೂಡ ತಗೊಂಡೋಗಿ ಪೂಜೆಯನ್ನು ಮಾಡಬೇಡಿ. ಕಾಮಾಕ್ಷಿ ದೀಪವನ್ನು ಯಾವತ್ತೂ ಕೂಡ ಯಾವುದೇ ದೀಪ ಆಗಲಿ, ಸಾಮಾನ್ಯವಾಗಿ ವಿಶೇಷ ದೀಪಗಳು ಇದೆಲ್ಲ ಕಾಮಾಕ್ಷಿ ದೀಪ ಆಗಿರಬಹುದು, ಗಜಲಕ್ಷ್ಮಿ ದೀಪ ಆಗಿರಬಹುದು ಮತ್ತು ಅಷ್ಟಲಕ್ಷ್ಮಿ ದೀಪಗಳಾಗಿರ್ಬೋದು, ಇವೆಲ್ಲವೂ ಕೂಡ ಬಹಳ ವಿಶೇಷವಾದಂಥ ಒಂದು ದೀಪಗಳು. ಹಾಗಾಗಿ ಈ ಕಾಮಾಕ್ಷಿ ದೀಪಗಳಾಗಿರ್ಬೋದು, ಯಾವುದೇ ದೀಪಗಳನ್ನು ನೀವು ನೆಲಕ್ಕೆ ತಾಕದಂತೆ ಒಂದು ಪ್ಲೇಟನ್ನು ಇಟ್ಟು ತಪ್ಪಿಯೂ ಕೂಡ ನೀವು ಕಬ್ಬಿಣದ ಅಥವಾ ಸ್ಟೀಲ್ ಪ್ಲೇಟನ್ನು ದಯವಿಟ್ಟು ದೀಪಗಳಿಗೆ ಇಡಬೇಡಿ. ಸಾಧ್ಯ ಆದರೆ ನಿಮಗೆ ಒಂದು ಹಿತ್ತಾಳೆಯ ಒಂದು ತಟ್ಟೆ ತಗೊಳ್ಳಿ ಅಥವಾ ಒಂದು ತಾಮ್ರದ ತಟ್ಟೆಯನ್ನು ತಗೊಂಡು ನೀವು ದೀಪವನ್ನು ಇಡಬಹುದು. ಇನ್ನು ದೀಪದಲ್ಲಿ ಯಾವಾಗಲೂ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಿಟ್ಟು ಒಂದು ಬೇರೆ ಎಣ್ಣೆಗಳನ್ನು ಬಳಸಿ ದೀಪವನ್ನು ಹಚ್ಚಬೇಡಿ. ಅದರಲ್ಲೂ ಕಾಮಾಕ್ಷಿ ದೀಪಕ್ಕೆ ತುಪ್ಪವನ್ನು ಬಳಸಿ ನೀವು ಹಚ್ಚಿದ್ರೆ ಬಹಳ ಶ್ರೇಷ್ಠ. ದೀಪದಲ್ಲಿ ಎರಡು ಬತ್ತಿಗಳು ಇರಬೇಕು. ಒಂಟಿ ಬತ್ತಿಯನ್ನು ಯಾವಾಗಲೂ ಕೂಡ ಹಚ್ಚಬೇಡಿ. ಇನ್ನು ಈ ದೀಪವನ್ನು ಯಾವಾಗಲೂ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಒಂದು ಜ್ವಾಲೆ ಉರಿಯುವಂತೆ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ದೀಪವನ್ನು ಹಚ್ಚಬಾರ್ದು. ಹಾಗೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಸೇರಿದಂತೆ ಯಾವುದೇ ಒಂದು ವಿಶೇಷ ದಿನಗಳಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚಬಹುದು. ಬೇಕಿದ್ರೆ ನೀವು ಪ್ರತಿದಿನವೂ ಕೂಡ ಕಾಮಾಕ್ಷಿ ದೀಪವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ಬಹಳ ಒಳ್ಳೆಯದು. ಇನ್ನು ಲೋಹಗಳ ವಿಷಯಕ್ಕೆ ಬಂದರೆ ಬೆಳ್ಳಿಯ ಒಂದು ದೀಪ ಆಗಿರಬಹುದು ಅಥವಾ ಪಂಚಲೋಹ ಅಥವಾ ಹಿತ್ತಾಳೆ, ಈ ಎಲ್ಲ ಒಂದು ಲೋಹದ ಕಾಮಾಕ್ಷಿ ದೀಪಗಳನ್ನು ನಾವು ಮನೆಗೆ ತಂದು ಪೂಜೆಯನ್ನು ಮಾಡಬಹುದು. ಇನ್ನು ಕಾಮಾಕ್ಷಿ ದೇವಿಯ ದೀಪವನ್ನು ತೆಗೆದುಕೊಳ್ಬೇಕಾದ್ರೆ ನೀವು ಮೂರ್ತಿ ಕೆತ್ತನೆ ಆಗಿರಬಹುದು, ಅಲ್ಲಿ ಒಂದು ದೇವಿಯ ವಿಗ್ರಹದ ಮುಖ ಇರುತ್ತಲ್ಲ, ಅದು ಒಂದು ನೀಟಾಗಿ ಇರುವಂತಹ ಅಂದರೆ ಸ್ವಚ್ಛವಾಗಿ ಬಂದಿರುವಂತಹ ಚಿತ್ರವನ್ನು ನೋಡಿ ತೆಗೆದುಕೊಳ್ಳಿ. ಹಾಗೆ ಆ ದೀಪದಲ್ಲಿ ಲಾಭ ನಷ್ಟವನ್ನು ಎಣಿಕೆ ಮಾಡಿ ಲಾಭವಾಗಿ ಬಂದಂತಹ ಒಂದು ದೀಪಗಳನ್ನು ನೋಡಿ ನೀವು ಆರಿಸ್ಕೊಳ್ಬೇಕು. ಹಾಗೆ ಕಾಮಾಕ್ಷಿ ದೀಪವನ್ನು ಹಚ್ಚಿದಾಗ ಸರಳವಾಗಿ ಹೇಳುವಂತಹ ಬಹಳ ಶಕ್ತಿಯುತವಾದಂತಹ ಬೀಜ ಮಂತ್ರ ಇದೆ. ಇದು ಕಾಮಾಕ್ಷಿ ದೇವಿಯ ಒಂದು ಬೀಜ ಮಂತ್ರವಾಗಿದೆ. ಹಾಗಾಗಿ ಇದನ್ನು ತಪ್ಪದೆ ಒಂದು 108 ಬಾರಿ ಹೇಳಿದರೆ ನಿಮಗೆ ಒಂದು ಬಹಳ ಒಂದು ಶುಭ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೆ ನೀವು ಕಾಮಾಕ್ಷಿ ದೀಪವನ್ನು ಶುಕ್ರವಾರ, ಮಂಗಳವಾರ ವಿಶೇಷ ದಿನಗಳಲ್ಲಿ ಹಚ್ಚಿದಾಗ ಸಂಜೆಯ ವೇಳೆ ಇದನ್ನು ಪಠಣೆಯನ್ನು ಮಾಡಬಹುದು. ಕಾಮಾಕ್ಷಿ ದೇವಿಯ ಬೀಜ ಮಂತ್ರ: ಓಂ ಹ್ರೀಂ ಶ್ರೀಂ ಕ್ಲೀಂ ಕಾಮೇಶಿ ಕಾಮಾಕ್ಷೇ ಕ್ಲೀಂ ಶ್ರೀಂ ಹ್ರೀಂ ಸ್ವಾಹ.
ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಈ ಮಂತ್ರ ಯಾರಿಗೆ ಹೇಳ್ಕೊಳ್ಳೋಕ್ಕಾಗಲ್ಲ ಅವರು ಓಂ ಶ್ರೀಂ ಹ್ರೀಂ ಕ್ಲೀಂ ಸ್ವಾಹ ಈ ಮಂತ್ರವನ್ನು 108 ಬಾರಿ ಹೇಳಿದರೆ ಸಮೃದ್ಧಿ, ಜ್ಞಾನ, ಖ್ಯಾತಿ ಮತ್ತು ಉತ್ತಮ ಸಂತತಿ ಮತ್ತು ನಿಮ್ಮ ವಂಶವೃದ್ಧಿಯಾಗಲು ಇದು ಒಂದು ಬಹಳ ಒಂದು ಉಪಯುಕ್ತವಾದಂಥ ಒಂದು ಬೀಜಾಕ್ಷರಿ ಮಂತ್ರ ಆಗಿದೆ. ಹಾಗಾಗಿ ತಪ್ಪದೆ ಕಾಮಾಕ್ಷಿ ದೀಪ ಹಚ್ಚಿದಾಗ ಈ ಮಂತ್ರವನ್ನು ಪಠಣೆ ಮಾಡಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕಾಮಾಕ್ಷಿ ದೀಪದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.